ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ಲಿಂಗಾಯತ ಸಮಾಜ ಸೇವಾ ಅಭಿವೃದ್ಧಿ ಸಂಘ ಹಳ್ಳದಕೇರಿ ಹುಕ್ಕೇರಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ಸರ್ವಸಾಧಾರಣ ಸಭೆ ಜರುಗಿತು. ಲಿಂಗಾಯತ ಸಮಾಜ ಸೇವಾ ಅಭಿವೃದ್ಧಿ ಸಂಘ ಹಳ್ಳದಕೇರಿ ತನ್ನದೇ ಆದ ಇತಿಹಾಸವಿದೆ. ಆಚಾರ ವಿಚಾರಗಳಿಗೆ ಅವುಗಳನ್ನು ಉಳಿಸಿ ಬೆಳೆಸುವುದರೊಂದಿಗೆ ನಮ್ಮ ಮುಂದಿನ ಪೀಳಿಗೆಗೆ ತಿಳಿಸುವ ನಿಟ್ಟಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ವಾರ್ಷಿಕ ಸರ್ವಸಾಧಾರಣ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಹುಕ್ಕೇರಿ ಪಟ್ಟಣದ ಆರಾಧ್ಯ ದೈವ ಶ್ರೀ ಅಡವಿ ಸಿದ್ದೇಶ್ವರ ಮಠದಲ್ಲಿ ಹಮ್ಮಿಕೊಂಡಿದ್ದ ವಾರ್ಷಿಕ ಸರ್ವಸಾಧಾರಣ ಸಭೆ ಶ್ರೀ ಅಡವಿ ಸಿದ್ದೇಶ್ವರರ ಗದ್ದುಗೆ ಮಾಲಾರ್ಪಣೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಲಿಂಗಾಯತ ಧರ್ಮವು ಶ್ರೇಷ್ಠ ಪರಂಪರೆ ಹೊಂದಿದೆ. ಅತ್ಯಂತ ಪ್ರಭಾವಿ ತಾತ್ವಿಕ ನೆಲೆ ಹೊಂದಿದ್ದು ಸಮಾಜದ ಒಕ್ಕಟ್ಟು ಸಾರ್ವಭೌಮತ್ವವನ್ನು ಕಾಪಾಡುವ ಜವಾಬ್ದಾರಿ ಲಿಂಗಾಯತ ಸಮಾಜ ಸೇವಾ ಅಭಿವೃದ್ಧಿ ಸಂಘ ಹಳ್ಳದಕೇರಿ ಹುಕ್ಕೇರಿ ಹೊಂದಿದೆ. ನಂತರ ಲಿಂಗಾಯತ ಸಮಾಜದ ತಳಹದಿ ಏಲಿ ಅಡಕಿ ಪಂಚರನ್ನು ಇಂದು ಸತ್ಕರಿಸಿ ಸನ್ಮಾನಿಸಿ ಸತ್ಕರಿಸಲಾಯಿತು. ಇದೇ ವೇಳೆ ಲಿಂಗಾಯತ ಸಮಾಜ ಸೇವಾ ಅಭಿವೃದ್ಧಿ ಸಂಘದ ಸರ್ವ ಸದಸ್ಯರ ಮಕ್ಕಳು ಎಸ್ ಎಸ್ ಎಲ್ ಸಿ ಹಾಗೂ ಪಿಯುಸಿ ಪರೀಕ್ಷೆಯಲ್ಲಿ ಸಾಧನೆಗೈದು ಸಾಧಕರನ್ನು ಈ ವೇಳೆ ಸತ್ಕರಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ಲಿಂಗಾಯತ ಸಮಾಜ ಸೇವಾ ಅಭಿವೃದ್ಧಿ ಸಂಘ ಆರೇಳು ದಶಕಗಳಿಂದಲೂ ಸಮಾಜ ಸೇವೆಯ ಜೊತೆ ಸಮಾಜ ಬಾಂಧವರ ಏಳಿಗೆಗಾಗಿ ಶ್ರಮಿಸುತ್ತಾ ಬಂದಿದ್ದು ಇಂದು ಹೆಮ್ಮರವಾಗಿ ಬೆಳೆದು ನಿಂತಿದೆ. ಇದೇ ವೇಳೆ ಲಿಂಗಾಯತ ಸಮಾಜ ಸೇವಾ ಅಭಿವೃದ್ಧಿ ಸಂಘದ ಸದಸ್ಯರು, ಹಿರಿಯರು ತಮ್ಮ ಅನಿಸಿಕೆ ಹಾಗೂ ಕ್ರಿಯಾ ಯೋಜನೆಗಳ ಬಗ್ಗೆ ಸುದೀರ್ಘವಾಗಿ ಚರ್ಚಿಸಲಾಯಿತು. ಈ ಸಂದರ್ಭದಲ್ಲಿ ಲಿಂಗಾಯತ ಸಮಾಜದ ಸರ್ವ ಸದಸ್ಯರು, ಹಿರಿಯರು, ಹಿತೈಷಿಗಳು, ಯುವಕರು, ಕಮಿಟಿಯವರು, ಆ ವಿದ್ಯಾರ್ಥಿಗಳು ಈ ಒಂದು ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ರಾಮಗೌಡ್ ಪಾಟೀಲ್, Prajarajya Kannada News, Hukkeri.
ಆಕೆರೆ ಹೋಗಿ ಮುಟ್ಟಿಸ್ಬೇಕು ಒಂದ, ಅದು ಇಲ್ಲ. ಅಲ್ಲ ಅಲ್ರಿ, ಅದು ಬುದ್ರಡಿ ಗಿದ್ರಡಿ ಹೋಗಿ ಅವ್ರಿಗೆ ಮುಟ್ಟಬೇಕಲ್ಲ, ಹೊಸದಾಗಿ ಬಂದವ್ರಿಗೆ ಮುಟ್ಟಬೇಕು ಒಂದೊಂದು ಅಂತ. ಅದಕ್ಕೆ ಏನಾಗೈತಿ, ನಾವ ಲೂಸ್ ಕಂಪನಿ ಆಗಿದೆವು. ಹ್ಮ್ ಅದನ್ನ.
ಇದಕ್ಕೆ ಬರೋವತ್ತದ ಯಾವುದು ಒಂದು ಒಂದು ಜಾರಿ ಬರ.
ನನಗೆ ಹೇಳ್ಬೇಕು.
ನಿನಗದ ನಾವ್ ಏನ್ ಹೇಳುದ? ಈಗ ಯಾರು ಈಗ ಯಾರು ಕಾರ್ಯನಿರ್ವಹಿಸ್ತಾರ ಅವ್ರು ಕೇಳೋದು, ಬೇರೆದವ್ರು ಕೇಳೋದು?
ಇಲ್ಲ, ಅವ್ರಿಗೆ ಹೇಳಿಲ್ಲ ಅವ್ರ.
ಅದು ನಿಮ್ಗೆ ನಿಮ್ಗೆ ಬಿಡ್ಕೊಡೋದು.
ಇಲ್ಲ, ಒಂದ್ ಮಾತ, ಅಕಸ್ಮಾತ್ ಅವ್ರು ಯಾರೇ ಇದ್ರ ತಿಂಗಳು ಮಟ್ಟ ಬರ್ತಾರಲ್ಲ, ಗುರ್ತಾತಲ್ಲ, ಅವ್ರು ಹೇಳೋದು ಹಿಂಗೆ ಹಿಂಗಪ್ಪ ಆಗೈತಿ ಬರ್ರಿ, ಅವ್ರು ಕರ್ಕೊಂಡು ನೀವು ಬಿಡ ಮಾಡ್ತೀವಿ.
ಹ್ಮ್. ಮತ್ ನೀವು ನೀವಿದ್ದಾಗ ಏನ್ ಯಾರೇನ್ ತಕರಾರು ಮಾಡಿಲ್ಲ.
ಯಮಕನಮರಡಿ ಲಕ್ಷ್ಮೀ ಅರ್ಬನ್ ಬ್ಯಾಂಕ್ದಲ್ಲಿ ಹದಿನೇಳು ಲಕ್ಷ ನಲವತ್ತೆರಡು ಸಾವಿರದ ನಾಲ್ಕು ಎಂಟುನೂರ ತೊಂಬತ್ತಾರು. Lakshmi bank Hukkeri F D ಐದು ಲಕ್ಷ ಏಳು ಸಾವಿರದ ಏಳ್ನೂರ ಮೂವತ್ತೈದು. Urban Hukkeri urban bank F D ಎಂಟು ಲಕ್ಷ ಹದಿನಾಲ್ಕು ಸಾವಿರದ ಐದುನೂರ ನಲವತ್ತೆರಡು. ಮಹಾವೀರ್ ಬ್ಯಾಂಕ್ ಎಫ್ ಡಿ ಐದು ಲಕ್ಷ ಎಫ್ ಡಿ ಐದು ಲಕ್ಷ ಇಪ್ಪತ್ತಾರು ಸಾವಿರದ ಆರುನೂರ ಎಂಬತ್ತೊಂಬತ್ತು. ಯಮಕನಮರಡಿ ಲಕ್ಷ್ಮೀ ಬ್ಯಾಂಕ್ ಎಸ್ ಬಿ ಒಂದು ಲಕ್ಷ ತೊಂಬತ್ತೈದು ಸಾವಿರದ ನಾಲ್ಕುನೂರ ನಲವತ್ತೆಂಟು. Hukkeri urban bank S B ನಲವತ್ತೈದು ಸಾವಿರದ ನಾಲ್ಕುನೂರ ಎಂಬತ್ತೈದು. ಕೈ ಶುಲ್ಕ ಹದಿನೈದು ಸಾವಿರದ ನಾಲ್ಕುನೂರ ಮೂವತ್ತೊಂದು ರೂಪಾಯಿ ಅದ. ಈ ವರ್ಷದಲ್ಲಿ ಈ ವರ್ಷದಲ್ಲಿ ಸ್ಮಶಾನದಲ್ಲಿ ಪುರಸಭೆಯ ಅಧ್ಯ ಮಾಜಿ ಅಧ್ಯಕ್ಷರು ಎ ಕೆ ಪಾಟೀಲ್ರವರ ಒಂದು ಪ್ರಯತ್ನದಿಂದ ಸ್ಮಶಾನದಲ್ಲಿ ಹನ್ನೆರಡು ಲಕ್ಷ ರೂಪಾಯಿ ಕಾಮಗಾರಿ ಸ್ಟಾರ್ಟ್ ಆಗಿದೆ ಈಗ. ಅದರಲ್ಲಿ ಮೂರು ಲಕ್ಷ ರೂಪಾಯಿ ಫೇವರ್ಸ್ ಅದ. ಎಂಟು ಒಂಬತ್ತು ಲಕ್ಷ ರೂಪಾಯಿದ ಒಂದು ಇದನ್ನದ ಸಣ್ಣ ಕೊಲೆ ಅದ, ಅದು ಹದಿನೈದು ಬಾಯಿ ಹತ್ತರದ ಒಂದು ಕೊಲೆ ಅದ.
ಮಾಡ್ರಿ. ಯಾಕಂದ್ರ ಅವ್ರ ಗಣಚೌತಿ ಮುಗಿತಕನು ಪತ್ರಿ ಹಾಕ್ಲಿಲ್ಲ. ಮತ್ತೆ ಯಾರು ತಿರ್ಕೊಂಡ್ರ ಮಾಡ್ರಿ, ಕರಿಯಾಕ ಹೋಗೋದು ಒಂದ್ಸಲ ಕರೆದ್ರೆ ನೆಟ್ ಬರಾನಿಲ್ಲ ಬಿ ಅವ್ರ. ಒಂದ್ ಸ್ವಲ್ಪ ಅವ್ರಿಗೆ ಏನ್ ಹೇಳ್ತಾರೆ ಹೇಳ್ರಿ. ಕರ್ದ ಅವ್ರ ಬೇಕಾದ್ರೆ ಬಂದು ಏನ್ ಹೇಳಾರ ಹೇಳ್ರಿ. ನಿಮ್ದು ಏನ್ರ ಅನ್ಸಿ
ಲಿಂಗಾಯತ ಸಮಾಜ ಸೇವಾ ಅಭಿವೃದ್ಧಿ ಸಂಘ ಹಳ್ಳದಕೇರಿ ಹುಕ್ಕೇರಿ ನಮ್ಮ ಸದಸ್ಯರ ಮಕ್ಕಳುಗಳು ಮಕ್ಕಳು ನಮ್ಮ ಸದಸ್ಯರ ಮಕ್ಕಳು ಎಸ್ ಎಲ್ ಸಿ ವಿಭಾಗದಲ್ಲಿ ಎಸ್ ಎಲ್ ಸಿ ವಿಭಾಗದಲ್ಲಿ.
ಲಿಂಗಾಯತ ಸಮಾಜ ಸೇವಾ ಅಭಿವೃದ್ಧಿ ಸಂಘ ಹಳ್ಳದಕೇರಿ ಐದು ದಶಕಕ್ಕಿಂತಲೂ ಹೆಚ್ಚು ಹಿರಿಯರು ಹಾಕಿಕೊಟ್ಟ ಒಂದು ಈ ಒಂದು ಮಾರ್ಗದರ್ಶನ, ಅವರ ಆಶೀರ್ವಾದದಿಂದ ಇಂದು ಹೆಮ್ಮರವಾಗಿ ಬೆಳೆದು ನಿಂತಿದೆ. ಹಿರಿಯರು ಯುವಕರಿಗೆ ಬಿಟ್ಟುಕೊಟ್ಟಿದ್ದಾರೆ. ಇವತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನೊಳಗೆ ಆದಾಯ ಅದರ ಜೊತೆನೂ ಹೆಮ್ಮರವಾಗಿ ಬೆಳೆಸುವ ನಿಟ್ಟಿನಲ್ಲಿ ಎಲ್ಲರೂ ಶ್ರಮ ವಹಿಸಿದ್ದಾರೆ. ಮುಖ್ಯವಾಗಿ ಇದು ಒಂದು ಸಣ್ಣ ಕಥೆ ಹೇಳ್ತೀನಿ. ಈ ರೀತಿ ಒಂದು ವಾರ್ಷಿಕ ಸರ್ವಸಾಧಾರಣ ಸಭೆ ನಡೀತಾ ಇತ್ತು. ಈ ವಾರ್ಷಿಕ ಸರ್ವಸಾಧಾರಣ ಸಭೆ ನಡೆಯುವಾಗ ಎಲ್ಲರೂ ಈ ಮೇಲ್ಕೂತಂಥ ಮೇಧಾವಿಗಳು, ದೊಡ್ಡ ದೊಡ್ಡ ವ್ಯಕ್ತಿಗಳು, ಅವ್ರ ಜೊತೆ ಜೊತೆ ಅನುಭವಿಗಳು, ಹಿರಿಯರು ಎಲ್ಲ ಕೂತಿದ್ರು. ಒಬ್ಬ ಮನುಷ್ಯ ಎದ್ದು ನಿಲ್ತಾನ. ಎದ್ದು ನಿಂತು ಏನು ಕೇಳ್ತಾನ, ನೀವೆಲ್ಲ ಹಿಂಗೆಲ್ಲ ಮೇಧಾವಿಗಳು ಅದೀರಿ, ಎಲ್ಲರೂ ಅದೀರಿ, ನನ್ನ ಕೈಯಾಗ ಒಂದು ಗುಬ್ಬಿ ಐತಿ, ಆ ಗುಬ್ಬಿ ಸತ್ತೈತೋ ಅಥವಾ ಜೀವಂತ ಐತೋ ಅಂತ ಕೇಳ್ತಾರೆ. ಎಲ್ಲರಿಗೂ ಭಾಳ ಕನ್ಫ್ಯೂಸ್ ಆಗತೈತಿ, ಇದೇನು ಕೇಳೋದಾತ. ಆದರೂ ಅವ್ರು ಶಾಣೆ ಇರ್ತಾರೋ, ವಿಚಾರ ಮಾಡ್ತಾರೆ. ಏನು ವಿಚಾರ ಮಾಡ್ತಾರೆ ಅಂತಂದ್ರೆ, ಜೀವಂತ ಐತೆ ಅಂತ ಅಂದ್ರೆ ಅದನ್ನ ಏನು ಮಾಡ್ತಾ ಹೆಚ್ಚಕತ್ತ ಅದ ಸತ್ತು ಹೋದೈತಿ. ಮತ್ತು ನಾವೇನು ಹೇಳಕ್ಕೆ ಅದು ನಾವು ತಪ್ಪಿನಾಗ ಅಟ್ಕಾಸ್ತೀವು. ಸತ್ಯ ಐತೆ ಅಂತ ಅಂದ್ರೆ ಜೀವಂತ ಐತೆ ಅಂತ ಹೇಳ್ತಾ, ನಾವು ತಪ್ಪಿನಾಗ ಸಿಕ್ಕು ಅಂತ ಹೇಳ್ತಾವ. ಅವ್ರು ಏನು ಹೇಳ್ತಾರೆ, ಎಲ್ಲರೂ ಹಿಂದೆ ಮ್ಯಾಲೆ ಸ್ಟೇಜ್ ಮೇಲೆ ಕೂತವ್ರ, ಆತನ ಜೀವ ನಿನ್ನ ಕೈಯಾಗನ ಐತೆ. ಸತ್ಯಕಥ ಹೇಳ್ತಾರೆ ಜೀವಂತತ್ರ ಹೇಳ್ತಿ, ಜೀವಂತತ್ರ ಹೇಳ್ತಾ ಸತ್ಯಕಥ ಹೇಳ್ತಿ, ಹಿಂಗೆ ಆದ್ರ ಜೀವ ನಿನ್ನ ಕೈಯಾಗನ ಐತಿ. ಹಂಗ ನಮ್ಮ ಲಿಂಗಾಯತ ಸಮಾಜ ಸೇವಾ ಅಭಿವೃದ್ಧಿ ಸಂಘ ಜೀವಂತ ಪಡಿಸಾಕ ನಮ್ಮ ಹಿರಿಯರ ಹಿಂದಿನಿಂದಲೂ ಹಾಕಿಕೊಟ್ಟ ಒಂದು ಮಾರ್ಗದರ್ಶನ ಆಶೀರ್ವಾದದಿಂದ ಇವತ್ತ ನಮ್ಮ ಹಳ್ಳದ ಕೇರಿ ನಮ್ಮ ಸಮಾಜ ಸೇವಾ ಸಂಘ ಸಂಘ ಏನೈತಲ್ಲ, ಇವತ್ತು ಹೆಮ್ಮೆ ಆಗಿ ಬೆಳೆದು ನಿಂತರು ನಮಗೆಲ್ಲ ಒಂದು ಹೆಮ್ಮೆ ವಿಷಯ ಆಗಿತ್ತಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ.